ಮೇಡಮ್, ನಿಮ್ಮ ಪಾತ್ರ ತುಂಬಾ ಇಷ್ಟಪಡ್ತಾ ಇದ್ರು ಜನ. ಯಾರು ಇಷ್ಟ ಆದ್ರು ಅಂದ್ರೆ ವೆಂಕಟಲಕ್ಷ್ಮಿ ಇಷ್ಟ ಅಂತ ಹೇಳ್ತಿದ್ದಾರೆ.
ಓ,
ಹೇಳಿ, ನಿಮ್ಗೆ ಹೇಗೆ ಅನ್ಸುತ್ತೆ ನೋಡಿ ಅಂತ?
ನನಗೆ ತುಂಬ ಖುಷಿ ಆಗ್ತಿದೆ ಸರ್. ನನ್ನ ಕ್ಯಾರೆಕ್ಟರ್ ತುಂಬ ಜನ ಇಷ್ಟಪಟ್ಟು ನೋಡಿದ್ದಾರೆ ಅಂತ. ಇವತ್ತು ಇಷ್ಟು ಜನ ಫ್ಯಾನ್ಸ್ ಮುಂದೆ ನನಗೆ ನಿಂತ್ಕೊಂಡು ಮಾತಾಡೋದು ಎಷ್ಟು ಭಯ ಆಗ್ತಿದೆಯೋ ಅಷ್ಟೇ ಖುಷಿನೂ ಆಗ್ತಿದೆ ನನಗೆ. ಫಸ್ಟ್ ಟೈಮ್ ಮೂವಿ ಸ್ಕ್ರೀನಿಂಗಲ್ಲಿ ಬಂದಿರೋದು ಇನ್ನೂ ತುಂಬ ಖುಷಿ ಆಗಿದೆ. ಮತ್ತು ಫಸ್ಟ್ ಟೈಮ್ ಬಂದಿರೋದ್ರಿಂದ ಅವರು ಫಸ್ಟ್ ಟೈಮ್ ಅಂತ ನೋಡ್ತಿಲ್ಲ, ತುಂಬ ಸಪೋರ್ಟ್ ಮಾಡಿ ನನಗೆ ಎಂಕರೇಜ್ ಮಾಡ್ತಿದ್ದಾರೆ. ಅದರಿಂದ ನನಗೆ ನೆಕ್ಸ್ಟ್ ಮೂವಿ ಇನ್ನೂ ಕೊಡಬೇಕು, ಚೆನ್ನಾಗಿರೋ ಮೆಸೇಜ್ ತರಿಸಿ ಕೊಡಬೇಕು ನಮ್ಮ ಜನರಿಗೆ ಅಂತ ತುಂಬ ಖುಷಿ ಆಗ್ತಿದೆ. Okay, I am waiting for the next opportunity to give a nice movie to our people.
Part 2 ನಲ್ಲಿ ಏನಾದ್ರು?
ನೋಡೋಣ, ಬರ್ತೀನಿ. Yeah, sure. Thank you, thank you sir.
Sir, ಹೇಳಿ ಸೊ ನಿಮ್ಮ ಪಾತ್ರದು ತುಂಬಾ ಯೂನಿಕ್ ಆಗಿದೆ ಇದು.
ಹಾ, ಅದೇ ಏನು ಕೋಳಿನ ಅದೇ ನಾನು ಮಂಗಳೂರು, ಆ್ಯಕ್ಚುಲಿ ಮಂಗಳೂರು, ಸೊ ಹಾಗೆ ನಾನು ಮಂಗಳೂರು ಕನ್ನಡ ಮಾತಾಡ್ಕೊಂಡು ತುಳು ಬೆಳೆಸಿದ್ದೀನಿ. PH2 ಅಲ್ಲಿ ಕೂಡ ನಂದು ಪಾತ್ರ ಕಂಟಿನ್ಯೂ ಆಗುತ್ತೆ, ಕಾಮಿಡಿ ಪಾತ್ರ ಇದೆ. So first time full fledged comedy ಮಾಡೋದು ಖುಷಿ ಆಯ್ತು ನನಗೆ. ಪಾತ್ರ ಮಾಡುವಾಗ ಖುಷಿ ಆಯಿತು. ಸೊ ಅದೇ ಸರ್.
ಪಾರ್ಟ್ 2 ನಲ್ಲಿ ಹೇಗೆ?
ಪಾರ್ಟ್ 2 ಅಲ್ಲಿ ಕೂಡ ಕಾಮಿಡಿ ಇದೆ ನಂದು ಇದೆ ನಿಜ. ಈಗ ಅದರಲ್ಲಿ ಫ್ಲಾಶ್ ಬ್ಯಾಕ್ ಸೀನ್ಸ್ ಇದೆ, ಆಮೇಲೆ ಎಂಡಿಗೆ ಇಮೋಷನಲ್ ಸೀನ್ಸ್ ಇದೆ. ಪಾರ್ಟ್ 2 ಅಲ್ಲಿ ಒಂದು ಪಾತ್ರ ಚೆನ್ನಾಗಿದೆ, ಶೂಟ್ ಆಗಿದ್ದಾರೆ. Thank you sir.
ನನ್ನ cinema first day first show ನೋಡ್ತಾ ಇರೋದು ನನಗೆ ಆ ಫೀಲ್ ನನಗೆ ಗೊತ್ತಾಗ್ತಾ ಇಲ್ಲ ಮೇಡಮ್. ತುಂಬ ಖುಷಿ ಇದೆ, ತುಂಬ ಸಂತೋಷ ಇದೆ ಮೇಡಮ್.
ಪಾರ್ಟ್ 2ಗೋಸ್ಕರ ಆಲ್ರೆಡಿ ಜನ ವೇಟ್ ಮಾಡ್ತಿದೀವಿ ಅಂತ ಹೇಳಿದ್ರು ಒಂದಷ್ಟು ಜನ. ಏನ್ ಹೇಳ್ತೀರಿ?
Thank you, thank you madam. ನಮಗೆ ಒಂದು ಎಕ್ಸೈಟ್ಮೆಂಟು ಇತ್ತು, ಭಯನೂ ಇತ್ತು, ಯಾವ ರೀತಿ ಆ ಎಂಡ್ ಟ್ವಿಸ್ಟನ್ನ ಅಕ್ಸೆಪ್ಟ್ ಮಾಡ್ಕೊಳ್ತಾರೆ ಅಂತ. ಜನ ಎಲ್ಲ ತುಂಬ ಕ್ಯೂರಿಯಾಸಿಟಿ ಹುಟ್ಸಿದ್ದೀರಾ ಸರ್ ಅಂತ ನನಗೂ ತುಂಬ ಜನ ಹೇಳಿದ್ರು. ಆ ಖುಷಿ ಇದೆ ಮೇಡಮ್. ಸೊ ಆದಷ್ಟು ಬೇಗ ಆ ಪಾರ್ಟ್ 2, ಇನ್ನು ಸ್ವಲ್ಪ ಸ್ವಲ್ಪ ಶೂಟಿಂಗ್ ಬಾಕಿ ಇದೆ, ಅದನ್ನು ಮುಗಿಸ್ಕೊಂಡು ಪಾರ್ಟ್ 2ನು ನಾವು ತೆರೆಗೆ ತರ್ತೀವಿ. ಆಮೇಲೆ ಈ ಸಿನಿಮಾಗೆ ನನ್ನ ಜೊತೆ ಸ್ಟಾರ್ಟಿಂಗಿಂದಾನು ನನ್ನ ಜೊತೆ ಬೆನ್ನೆಲುಬಾಗಿ ನಿಂತ ಎಲ್ಲರಿಗೂ, ನಮ್ಮ ಎಲ್ಲರಿಗಿಂತ ಮುಖ್ಯವಾಗಿ ನನ್ನ ತಂಡ, ನನ್ನ ಫ್ಯಾಮಿಲಿ ಮತ್ತು ನನ್ನ ಅಭಿಮಾನಿ ದೇವರುಗಳಿಗೆ ನಾನು ಯಾವತ್ತು ಯಾವತ್ತು ಕಾಲ ನಮಸ್ಕಾರ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ madam. Thank you, thank you, thank you.
ಒಂದಷ್ಟು ಸೀನ್ಗಳಲ್ಲಿ ಅಣ್ಣವರ ನೆನಪಾಯ್ತು ಅಂತ ಹೇಳಿದ್ರು ಜನ. ಸೊ ಏನ್ ಹೇಳ್ತೀರಿ? ಆ ಫೀಲ್ ಬರ್ತಾ ಇದೆ ಅಂತ.
ಅದಕ್ಕಿಂತ ದೊಡ್ಡ ಕಾಂಪ್ಲಿಮೆಂಟ್ ಬಹುಶಃ ನನ್ನ ಲೈಫಲ್ಲೇ ನನಗೆ ಸಿಗೋಕ್ಕೆ ಚಾನ್ಸೇ ಇಲ್ಲ ಅಂತ ನನಗೆ ಅನ್ಸುತ್ತೆ ಮೇಡಮ್. ಭಾಳ ಸಂತೋಷ ಆಯಿತು, ಭಾಳ ಸಂತೋಷ ಆಯಿತು. ಅವರೇ ಪ್ರೇರಣೆ ಮೇಡಮ್. ಹುಟ್ಟಾಗಿಂದನೂ ದಿನ ಬೆಳಗ್ಗೆ ಇದು ಹೇಳಿದ್ರೆ ಎಕ್ಸಾಜರೇಷನ್ ಅನ್ನಿಸ್ಬೋದು, ನಮ್ಮ ಅಪ್ಪ ಅಮ್ಮನಿಗಿಂತ ಜಾಸ್ತಿ ನಮ್ಮ ಅಕ್ಕನೂ ನಾನು ನಮ್ಮ ತಾತಾಜಿ ಜೊತೆಯಲ್ಲೇ ನಾವು ಕಾಲ ಕಳೆದಿದ್ದು, ಅವರನ್ನೇ ನಾವು ಜಾಸ್ತಿ ನೋಡಿರೋದು. ಯಾರಿಗಾದರೂ ಆ ಥರ ಅನಿಸಿದೆ ಅಂದರೆ ತುಂಬ thanks madam, ತುಂಬ thanks.
Thank you.
ಧನ್ಯವಾದಗಳು ಸರ್.
Thank you, thank you.
Madam ನಮಸ್ತೆ.
ನಮಸ್ತೆ.
ತುಂಬಾ ಅದ್ಭುತವಾಗಿ ನಟಿಸಿದ್ದೀರಾ ಸಿನಿಮಾದಲ್ಲಿ.
Thank you, thank you.
ಏನ್ ಹೇಳ್ತೀರಿ ಸಿನಿಮಾದ ಬಗ್ಗೆ?
ತುಂಬಾ ಖುಷಿ ಆಯ್ತು. ನನಗೆ ನಮ್ಮ ಡೈರೆಕ್ಟರ್ಗೆ thanks ಹೇಳ್ಬೇಕು. ತುಂಬಾ ಒಳ್ಳೆಯ ಪಾತ್ರ ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ಇದು ಮೋಸ್ಟ್ ತಾಯಿ ಮಗನ್ ಬಾಂಡಿಂಗು. ನಾನೇ ಆ್ಯಕ್ಟ್ ಮಾಡಿದ್ರು ಕೊನೆಗೆ ಆ ಸಿನಿಮಾ ಎಂಡ್ ಆದಾಗ ನನಗೆ ಗೊತ್ತಿಲ್ದಂಗೆ ಕಣ್ಣಲ್ಲಿ ನೀರು ಬಂದ್ಬಿಡುತ್ತು. ಅಷ್ಟು ಒಂದು ಆ ಮಗನ ಬಾಂಧವ್ಯ ಮತ್ತೆ ಅದು ತಾಯಿಗಳಿಗೆ ಅರ್ಥ ಆಗತ್ತೆ ಆ ನೋವು ಏನು ಅಂತ. ಆ ಕತೆ ಹೇಳ್ಬಿಟ್ರೆ ಕತೆ ಗೊತ್ತಾಗೋಗತ್ತೆ. ಬಟ್ ಎಲ್ರಿಗೂ ಸಿನಿಮಾ ಇಷ್ಟ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಮತ್ತೆ ತಾಯಿ ಮಗನ ಬಾಂಡಿಂಗ್ ಇಷ್ಟ ಆಯ್ತು ಅನ್ಕೊಂಡಿದ್ದೀನಿ.
ಆಡಿಯನ್ಸ್ಗೆ ಹೇಳೋದಕ್ಕೆ ಏನ್ ಇಷ್ಟ ಬೀಳ್ತೀರಿ?
ಒಳ್ಳೇದಾಗ್ಲಿ. ಫಸ್ಟ್ ಟೈಮ್ ನಮ್ಮ shanmukha ಅವರು ಆಕ್ಟ್ ಮಾಡ್ತಾ ಇದ್ದಾರೆ. ಒಂದು ತುಂಬಾನೇ ಒಳ್ಳೆ ಕಲಾವಿದ. ಅವ್ರ ಫ್ಯಾಮಿಲಿ ಬಗ್ಗೆ ಹೇಳೋ ಅವಶ್ಯಕತೆ ಇಲ್ಲ. ಬಟ್ ಆ ಫ್ಯಾಮಿಲಿಯಿಂದ ಬಂದಿರೋದು, ಅವ್ರ ಜೊತೆ ನಾನು ಆಕ್ಟ್ ಮಾಡ್ತಾರೆ, ನನಗೆ ತುಂಬಾ ಖುಷಿ ಆಯ್ತು. ನಾನು ಫಸ್ಟ್ ಟೈಮ್ ಅವ್ರ ಜೊತೆ ಆಕ್ಟ್ ಮಾಡಿದ್ರೆ ಅಂತ ಅನ್ಸ್ಲೇ ಇಲ್ಲ. ಅಷ್ಟು ಚೆನ್ನಾಗಿ ಅದ್ಭುತವಾಗಿ ಆಕ್ಟ್ ಮಾಡಿದ್ರು. ತುಂಬಾ ಒಳ್ಳೆ ಸಿನಿಮಾ, ಒಂದು ಒಳ್ಳೆ ಒಂಥರ ತಾಯಿ ಮಕ್ಕಳು ಇಡೀ ಫ್ಯಾಮಿಲಿ ನೋಡೋಂಥ ಚಿತ್ರ. ಖಂಡಿತವಾಗ್ಲೂ ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ, ಈ ಒಂದು ಸಿನಿಮಾನ ಗೆಲ್ಸಿ ಅಂತ ನಾನು ಕೇಳ್ಕೊತೀನಿ. ಇದು ಪಾರ್ಟ್ 1. ಈ ಸಿನಿಮಾ ಚೆನ್ನಾಗಿ ಆಗೇ ಆಗತ್ತೆ ಅನ್ನೋ ನಂಬಿಕೆ ನನಗಿದೆ. ಪಾರ್ಟ್ 2 ಬರುತ್ತೆ. ಈ ಸಿನಿಮಾನ ಗೆಲ್ಸಿ ನಮ್ಮ shanmukha ಒಳ್ಳೇದು ಮಾಡಲಿ. ಬರೀ ಆನ್ ಸ್ಕ್ರೀನ್ ಮಗ ಅಲ್ಲ, ಆಫ್ ಸ್ಕ್ರೀನು ನನಗೆ ಮಗ ಇದ್ದಾಗ ಅಷ್ಟು ಒಂದು ಬಾಂಡಿಂಗ್ ಬಂದಿದೆ. I am so blessed to be part of this movie. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ನಾನು ಹಾರೈಸ್ತೇನೆಪ್ಪ.
Thank you, thank you madam, thank you.
ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ಗೆ.
ಮೇಡಮ್ ಹೇಳಿ, ಹೇಗ ಅನ್ಸ್ತಾ ಇದೆ?
ಚೆನ್ನಾಗಿದೆ.
ಮಗಂದು ಫಸ್ಟ್ ಟೈಮ್ ಫಸ್ಟ್ ಶೋ ನೋಡ್ತಾ ನೋಡಿದೀರಾ? ಹೇಗ ಅನ್ಸ್ತಾ?
ಚೆನ್ನಾಗಿದೆ ಅನ್ಸ್ತು. ಇನ್ನು ಎರಡು ಇಷ್ಟ ಆಯ್ತು.
ಇಷ್ಟ ಆಯ್ತಾ ಅಮ್ಮ ನಿಮ್ಗೆ? ಯಾವ ಕ್ಯಾರೆಕ್ಟರ್ ತುಂಬಾ ಇಷ್ಟ ಆಯ್ತು ನಿಮ್ಗೆ?
ಅಮ್ಮ ಮಗನ ಕ್ಯಾರೆಕ್ಟರ್ ತುಂಬಾ ಇಷ್ಟ ಆಯ್ತು. ಸಂಗೀತಮ್ಮ ಅಂತೂ ಬಹಳ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಖುಷಿ. ಸುಧಾರಾಜ್ ಅವ್ರು ಇಷ್ಟು ವರ್ಷದ ಮೇಲೆ ಮಾಡಿದ್ದಾರೆ. ಅವ್ರದ್ದು ನಟನೆ ಬಹಳ ಚೆನ್ನಾಗಿದೆ. ಎಲ್ಲರೂ ಚೆನ್ನಾಗಿ
ಸ್ಯಾಟಿಸ್ಫ್ಯಾಕ್ಷನ್ ಆಯ್ತಾ ನಿಮ್ಗೆ? ಕಂಪ್ಲೀಟ್ ಸ್ಟೋರಿ ಆಗಿರ್ಬೋದು, ಆಕ್ಟಿಂಗ್ ಆಗಿರ್ಬೋದು ಎಲ್ಲ.
ಇಷ್ಟ ಆಯ್ತು, ಇಷ್ಟ ಆಯ್ತು.
ಸರ್.
ಮೇಡಮ್ ಹೇಳಿ, ಸಿನಿಮಾ ನೋಡಿದ್ರಿ, ಹೇಗೆ ಅನ್ಸ್ತು ನಿಮ್ಗೆ ನೋಡಿ?
ತುಂಬಾ ಖುಷಿ ಆಯ್ತು. ಯಾಕಂತಂದ್ರೆ ಒಂದೆಲ್ಲ ಎಲ್ಲ ಶಾನ್ ಸರ್ ಆಗಿರ್ಬೋದು, ನಮ್ದಾಗಿರೋ ಒಂದು ಕನ್ಸಿನ ದಿನ ಅಂತ ಆಗಿತ್ತು ಇದು. 2 ವರ್ಷದಿಂದ ಶೂಟ್ ಮಾಡಿದ್ವಿ. ಎಲ್ಲಾರ್ದು ಒಂದು ಸ್ಟ್ರಗಲ್ ಅನ್ನೋದಿತ್ತು. ತುಂಬಾ ಚೆನ್ನಾಗಿ ಇವತ್ತು ರಿಲೀಸ್ ಆಗಿದ್ದಕ್ಕೆ ಸಿಕ್ಕಾಪಟ್ಟೆ ಖುಷಿ ಆಯ್ತು ಎಲ್ಲರಿಗೂ. ಆ್ಯಂಡ್ ಆಲ್ಸೋ ಎಲ್ಲರಿಗೂ ನಾನು ಹೇಳೋದಿಷ್ಟೇ, ಸಿನಿಮಾ ತುಂಬಾ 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 ಚೆನ್ನಾಗಿದೆ. ಎಲ್ಲರಿಗೂ ಒಂದು ತಂಪಾಗಿ ಒಂದು ಅನ್ಸೋಂಥ ಒಂದು ಸಿನಿಮಾ, ಖುಷಿ ಕೊಟ್ಟು ನೋಡುವಂತಹ ಒಂದು ಸಿನಿಮಾ. ಹಾಗಾಗಿ ಎಲ್ರಿಗೂ ಸಿನಿಮಾ ಹೋಗಿ ನೋಡಿ ಅಂತ ನಾನು ಕೇಳ್ಕೊಳಕ್ ಇಷ್ಟ.
ಫಸ್ಟ್ ಸಿನಿಮಾದಲ್ಲೇ ರಾಜ್ಕುಮಾರ್ ಅವ್ರ ಫ್ಯಾಮಿಲಿ ಅವ್ರ ಜೊತೆ ಆಕ್ಟ್ ಮಾಡೋ ಅವಕಾಶ ಮೊಮ್ಮಗ ಜೊತೆ, ಸೊ ಅದಕ್ಕೆ ಎಷ್ಟು ಖುಷಿ ಅನ್ಸುತ್ತೆ?
ಅದು ಹೆಂಗೆ ನಂಗೆ ಆಪರ್ಚುನಿಟಿ ಸಿಕ್ಕಿದೆ, ಒಂದು ಬಯಸಿದ ಬಂದ ಭಾಗ್ಯ ಅಂತ ಹೇಳ್ತಾರಲ್ಲ, ಹಾಗೆ ನನಗೆ ಆಪರ್ಚುನಿಟಿ ಸಿಕ್ಕಿದ್ದು ತುಂಬ ಖುಷಿ ಆಯಿತು. ನನ್ಗೆ ಯಾವಾಗ ಡೈರೆಕ್ಟರ್ ಅವರು ಹೀಗೊಂದು ಆಪರ್ಚುನಿಟಿ ನಿನ್ಗೆ ಹೀರೋಯಿನ್ ಆಗಿ ನಾನು ಇಂಟ್ರಡ್ಯೂಸ್ ಮಾಡ್ತೀವಿ, ಹೀರೋ shanmukh ಸರ್ ಅಂತ ಹೇಳಿದಾಗಲೇ ನನಗೊಂದು ಸಿಕ್ಕಾಪಟ್ಟೆ ಖುಷಿ ಆಗಿತ್ತು. ಯಾಕಂತಂದರೆ ಫಸ್ಟ್ ಆಪರ್ಚುನಿಟಿ ಯಾರಿಗೂ ಇಷ್ಟು ಈಸಿಯಾಗಿ ಸಿಗೋದಿಲ್ಲ. ದೊಡ್ಡ ಮನೆ ಮಗ ಜೊತೆ ಫಸ್ಟ್ ಸಿಗೋ ಅಂಥದ್ದೇ ತುಂಬ ಕಷ್ಟ. ಹಾಗಾಗಿ ನನಗೆ ಸಿಕ್ಕಿರೋದು ನನ್ನ ಪುಣ್ಯ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. Thank you, thank you, thank you.
ಸರ್, ಇವತ್ತು ರಿಲೀಸ್ ಆಗಿದೆ. ಸೊ ನೋಡಿದ್ರೆ ನಿಮ್ಗೆ ಏನು ಅನಿಸ್ತು ಅಂತ ಜನಗಳ ಮಧ್ಯೆ ನೋಡಿ?
ಸರ್, ತುಂಬ ಸಂತೋಷ ಆಗ್ತಾ ಇದೆ. ಜನಗಳದೆಲ್ಲ ರಿಯಾಕ್ಷನ್ಸ್ಗಳು ಕೇಳಿ ಭಾಳ ಸಂತೋಷ ಆಗುತ್ತೆ ಸರ್. ಒಬ್ಬ ಡೈರೆಕ್ಟರ್ಗೆ ಸಿನಿಮಾ ಚೆನ್ನಾಗಿದೆ, ಒಳ್ಳೆ ಟ್ವಿಸ್ಟ್ ಇದೆ ಅಂತ ಅಂದಾಗ ಎಲ್ಲ ಸಂತೋಷ ಆಗಿ ಆಗುತ್ತಲ್ಲ ಸರ್.
ಅಂಡ್ ಪಾರ್ಟ್ 2 ರೆಡಿ ಇದೆಯಾ ಹೇಗೆ?
ಸರ್, ಅಲ್ಲೇ 50% ಆಗಿದೆ. ಈಗ ಅಲ್ಲೇ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ನಡೀತಾ ಇದೆ. ಇನ್ನೊಂದು 20% ಶೂಟ್ ಇದೆ ಅಷ್ಟೇ ಸರ್.
ಎಷ್ಟು ಥಿಯೇಟರ್ ಅಲ್ಲೇ ಓಡ್ತಾ ಇದೆ ಸರ್ ಇವಾಗ?
ಸರ್, ಈಗ ಕಡಿಮೆ ಒಂದು 110 ಥಿಯೇಟ್ರಲ್ಲಿ ರಿಲೀಸ್ ಮಾಡಿದ್ದೀವಿ ಸರ್. ಟೋಟಲ್ ಆಲ್ ಬೆಂಗಳೂರು ಎಲ್ಲ ಮಲ್ಟಿಪ್ಲೆಕ್ಸ್, ಅಂದರೆ ನಮ್ಮ ಕರ್ನಾಟಕ ಮಲ್ಟಿಪ್ಲೆಕ್ಸ್ ಎಲ್ಲ ಮಲ್ಟಿಪ್ಲೆಕ್ಸಲ್ಲೂ ಒಂದೊಂದು ಶೋ ಇದು ಮಾಡಿ
ಸರ್, ಅಂಡ್ ಇದು ಟ್ರೈಲರ್ ರಿಲೀಸ್ಗೆ ಶಿವಣ್ಣ ಬರ್ತಾರೆ ಅಂದಿದ್ರು, ಬಂದಿಲ್ಲ.
ಸರ್. ಶಿವಣ್ಣ ಇನ್ನೊಂದು 2 ಡೇಸ್ ಒಳಗೆ ಸಿನಿಮಾ ನೋಡ್ತಾ ಇದ್ದಾರೆ. ಓರಿಯನ್ ಮಾಲಲ್ಲಿ ಬಂದು ಅಲ್ಲೇ ಬುಕ್ ಮಾಡ್ಕೊಂಡು ನೋಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಈಗ.
ಓಕೆ, ಅಂಡ್ ಹೇಗಿದೆ ಸರ್ ರೆಸ್ಪಾನ್ಸ್ ಎಲ್ಲ? ಉತ್ತರ ಕರ್ನಾಟಕ ಕಡೆ ಏನಾದ್ರು ರೆಸ್ಪಾನ್ಸ್ ಬಂದಿದೆಯಾ ಹೇಗೆ?
ಸರ್, ಇನ್ನೂ ಆ ರಿಪೋರ್ಟ್ ಇನ್ನೂ ತಗೊಂಡಿಲ್ಲ ನಾನು. ನಾನಿಲ್ಲಿ ಫಸ್ಟ್ ಡೇ ಫಸ್ಟ್ ಶೋ ಇಲ್ಲಿದ್ದೆ. ಈಗ ಗೊತ್ತಾಗುತ್ತೆ ಸರ್, ನೆಕ್ಸ್ಟ್ ನೋಡ್ಕೊತೀನಿ.
ಸರ್, ಎಷ್ಟು ಥಿಯೇಟ್ರಲ್ಲಿ ಸಿನಿಮಾ ರಿಲೀಸ್ ಮಾಡ್ತೀರಿ ಸರ್?
110 ಥಿಯೇಟರ್ ರಿಲೀಸ್ ಮಾಡಿದ್ದೀವಿ ಸರ್.
ಕರ್ನಾಟಕದಲ್ಲಿ 110 theatre.
ಕರ್ನಾಟಕ 110 theatre. Thank you sir. Okay sir.
Oh, thank you sir, thank you.
Okay ಬಿಡಿ ಸರ್, ತಗೊಳ್ತೀರಾ?
Thank you sir. ಹಾಂ ಸರ್, ನಮಸ್ತೆ. ಏನು ಸಿನಿಮಾದ ಬಗ್ಗೆ ಹೇಳಿ ಸರ್.
Sir, ಹೇಳಿ, ನೀವು ಆಕ್ಟ್ ಮಾಡಿದ್ದೀರಾ? ಸೊ
ಏನು ಬೇಕಾದ್ರೂ ಕೇಳಿ ಸರ್, ಕ್ವಶನ್ ಆನ್ಸರ್ ಮಾಡ್ತಾರೆ ಅವರು.
ಹಾಂ,
ಕ್ವಶನ್ ಕೇಳಿ ನೀವು ಆನ್ಸರ್.
ಹೇಳಿ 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 ಹೇಗೆ ನಿಮ್ಗೆ ನೋಡಿ.
ನಿಮ್ಮ ಸಿನಿಮಾದ ಬಗ್ಗೆ ಏನು ಹೇಳ್ತೀರಿ ಸರ್?
ನಮ್ಮ ಸಿನಿಮಾ ಬಗ್ಗೆ ತುಂಬ ಚೆನ್ನಾಗಿದೆ ಅಂತ ನಮ್ಗೆ ಗೊತ್ತಿದೆ, ಮಾಡಿದ್ದೀವಿ. ತುಂಬ ಖುಷಿಯಾಗಿದೆ, ತುಂಬ ಖುಷಿಯಾಗಿದೆ.
ಸರ್, ಆಡಿಯನ್ಸ್ಗೆ ಏನು ಹೇಳ್ತೀರಿ ಸರ್?
ಆಡಿಯನ್ಸ್ ಬಂದು ನೋಡಿ, ಥಿಯೇಟ್ರಲ್ಲಿ ನೋಡ್ಬಿಟ್ಟು ಡಿಸೈಡ್ ಮಾಡಬೇಕು, ಚೆನ್ನಾಗಿದೆ ಇಲ್ಲ ಅಂತ ರಿಪೋರ್ಟ್ ಕೊಡ್ಬೇಕು ನಮ್ಗೆ. ಅದಕ್ಕೆ ಒಂದು ಖುಷಿ ಆಗುತ್ತೆ, ಖುಷಿ ಆಗುತ್ತೆ ಅಷ್ಟೇ. ನಾವು ತೆರೆ ಮೇಲೆ ತರ್ಸಿದ್ದೀವಿ, ನೋಡ್ಬೇಕು, ಜನ ಬಂದು ನೋಡಿ ನಮ್ಗೆ ರಿಪೋರ್ಟ್ ಕೊಡ್ಬೇಕು, ಚೆನ್ನಾಗಿದೆ ಇಲ್ಲ ಅಂತ ಹೇಳ್ಬೇಕು, ಜನ ಬಂದು ಹೇಳ್ಬೇಕು.
ತಾವು ನಿರ್ಮಾಪಕರು.
ಹಾಂ.
ಧನ್ಯವಾದಗಳು.